ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಈವರೆಗೂ ಕೂಡ ದರ್ಶನ್ ಸುಳಿವಿಲ್ಲ. ಬಟ್ ದರ್ಶನ್ ಬೆಂಗಳೂರಿಗೆ ಬಂದಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಬಟ್ ಎಲ್ಲಿಯೂ ಕೂಡ ಕ್ಯಾಮರಾ ಕಣ್ಣಿಗೆ ಕಂಡಿಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆಗೆ ತೀರ್ಪು ಪ್ರಕಟವಾದ ನಂತರದಲ್ಲಿಯೂ ಕೂಡ ದರ್ಶನ್ ವಾಪಸ್ ಆಗಿಲ್ಲ ಎನ್ನುವ ಮಾಹಿತಿ ಇತ್ತು. ಇದೀಗ ವಿಜಯಲಕ್ಷ್ಮಿ ಮನೆಗೆ ಜೀಪ್ ಬಂದಿದೆ, ದರ್ಶನ್ ಆ ಜೀಪ್ನಲ್ಲಿಲ್ಲ. ಮೈಸೂರಿನಿಂದ ಬಂದಿರುವಂಥ ಜೀಪ್ನಲ್ಲಿ ದರ್ಶನ್ ಕಾಣಿಸಿಲ್ಲ. ಹಾಗಾದ್ರೆ ಕೊಲೆ ಆರೋಪಿ ದರ್ಶನ್ ಹೋಗಿದ್ದೆಲ್ಲಿಗೆ? ದರ್ಶನ್ ಬಗ್ಗೆ ಮಾಹಿತಿಯನ್ನ ಪೊಲೀಸರು ಸಂಗ್ರಹಿಸ್ತಾ ಇದ್ದಾರೆ. ಹಾಗಾದ್ರೆ ನೇರವಾಗಿ ಕೋರ್ಟ್ಗೆ ಕರೆದೊಯ್ಯಲಾಗುತ್ತಾ ಅಥವಾ ದರ್ಶನ್ ನೇರವಾಗಿ ಬಂದು ಕೋರ್ಟ್ಗೆ ಶರಣಾಗ್ತಾರಾ, ಪೊಲೀಸರ ಮುಂದೆ ಹಾಜರಾಗ್ತಾರಾ? ಸುಪ್ರೀಂ ಡೆಡ್ಲೈನ್ ಹಿನ್ನೆಲೆ ಹಾಜರಾಗಲೇಬೇಕಾದಂಥ ಸನ್ನಿವೇಶ ನೋಡಿ. ಈ ರಾಂಗ್ಲರ್ ಜೀಪ್ ಇದೆಯಲ್ಲ, ದರ್ಶನ್ ಅವರ ಬಹಳ ಫೇವ್ರೆಟ್ ಜೀಪ್ ಅಂತೆ, ಅಥವಾ ಫೇವ್ರೆಟ್ ಜೀಪ್ಗಳಲ್ಲಿ ಇದು ಕೂಡ ಒಂದಂತೆ. ಸಕಲೇಶ್ಪುರ ಭಾಗದಲ್ಲೆಲ್ಲ ಮಡ್ರೇಸ್ ಅಥವಾ ಒಂದು ಒಂದು ರೀತಿಯ ರೇಡ್ ಹೋಗಿದ್ರು ರೈಡ್ ಹೋಗಿದ್ರು. ಆ ಜೀಪಲ್ಲಿ ದರ್ಶನ್ ಯಾವತ್ತೂ ಕೂಡ ಗ್ಲಾಸ್ ಇಳಿಸಿಕೊಂಡು ಓಡಾಡಿಸಿರುವಂಥ ಅಭ್ಯಾಸ ಇಲ್ಲ ಅನ್ಸುತ್ತೆ. ಬಟ್ ಈ ಜೀಪ್ ಮನೆಗೆ ಬರುತ್ತೆ, ವಿಜಯಲಕ್ಷ್ಮಿ ಅವರ ಮನೆಗೆ ಬರುತ್ತೆ, ಹೊಸಕೆರೆಹಳ್ಳಿಯಲ್ಲಿರುವಂಥ ಮನೆಗೆ ಬರುತ್ತೆ. ಆದರೆ ವಿಂಡೋಗಳ ಗ್ಲಾಸ್ಗಳನ್ನು ಕೆಳಗಿಳಿಸಿಕೊಂಡು ಬರ್ತಾರೆ. ಅಲ್ಲಿಗೊಂದು ಸ್ಪಷ್ಟ ಸಂದೇಶ ಕಾಣಿಸುತ್ತೆ, ಏನು? ಜೀಪ್ನಲ್ಲಿ ದರ್ಶನ್ ಇಲ್ಲ ಅನ್ನೋದನ್ನ ಮಾಧ್ಯಮಗಳು ಖಚಿತಪಡಿಸಿಕೊಳ್ಳಲಿ ಅಂತ, ಮಾಧ್ಯಮಗಳು ಖಚಿತಪಡಿಸಿಕೊಳ್ಳಲಿ ಅಂತ. ಎಲ್ಲೋ ಒಂದು ಕಡೆ ದರ್ಶನ್ ಬರುವಂಥ ಇಡೀ ವಿವರವನ್ನ ಪೊಲೀಸರು ಮೊದಲೇ ಕಲೆ ಹಾಕಿದ್ರು ಅಂತ ಕಾಣಿಸುತ್ತೆ. ದರ್ಶನ್ ಬರುವ ಮಾರ್ಗ ಮಧ್ಯೆಯೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರಬಹುದು. ವಶಕ್ಕೆ ತೆಗೆದುಕೊಂಡ ಬಳಿಕ ದರ್ಶನ್ ಪೊಲೀಸ್ ಜೀಪಿನಲ್ಲಿಯೇ ಹೋಗಬೇಕಾಗತ್ತೆ ಹೊರತಾಗಿ ಈ ಜೀಪಿನಲ್ಲಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಪೊಲೀಸರು ಅವಕಾಶ ಕೊಡಲ್ಲ. ಈ ಹಿಂದೆ ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಅರೆಸ್ಟ್ ಆಗಿದ್ದಾಗ ದರ್ಶನ್ ಹಠ ಮಾಡಿದ್ದು, ಇದೇ ಜೀಪ್ನಲ್ಲಿ ಹೋಗ್ಬೇಕು ನಾನು ಅಂತ. ಮೈಸೂರಿನಿಂದ ಬೆಂಗಳೂರಿಗೆ ಕರೆತರುವಾಗ ನನಗೆ ಇದೇ ಜೀಪಿನಲ್ಲಿಯೇ ಬರಲಿಕ್ಕೆ ಅವಕಾಶ ಕೊಡಿ ಅಂತ ಪೊಲೀಸರಿಗೆ ಪರಿಪರಿಯಾಗಿ ಮನವಿ ಮಾಡಿಕೊಂಡಿದ್ರು ದರ್ಶನ್. ನಂದು ಐಷಾರಾಮಿ ಜೀಪ್ ಇದೆ, ನಾ ಈ ಜೀಪಿನಲ್ಲಿಯೇ ಮೈಸೂರಿನಿಂದ ಬೆಂಗಳೂರಿಗೆ ಬರ್ತೇನೆ ಅಂತ ಹೇಳಿ. ಬಟ್ ಆಗ ಪೊಲೀಸರು ಸುತ್ತಾರಾಮ್ ಒಪ್ಪಿರಲಿಲ್ಲ. ನೋ, ನೀನೊಬ್ಬ ಆರೋಪಿ, ನೀನು ನಮ್ಮ ಪೊಲೀಸ್ ಜೀಪಿನಲ್ಲಿಯೇ ಬರಬೇಕು ಅಂತ ಹೇಳಿ ಮೈಸೂರಿನಿಂದ ಬೆಂಗಳೂರಿಗೆ ಪೊಲೀಸ್ ಜೀಪಿನಲ್ಲಿಯೇ ಕರೆದುಕೊಂಡು ಬಂದಿದ್ರು ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಅರೆಸ್ಟ್ ಮಾಡಿದಾಗ ಹೋಟೆಲ್ನಲ್ಲಿ ಅರೆಸ್ಟ್ ಮಾಡಿದಾಗ. ಇದೀಗ ಇವತ್ತು ಕೂಡ ಆ ಸನ್ನಿವೇಶ ರಿಪೀಟ್ ಆದಂಗೆ ಕಾಣಿಸ್ತಾ ಇದೆ.
ಅವರ ಫೇವರೆಟ್ ಕಾರುಗಳಲ್ಲಿ ಒಂದಾಗಿರುವಂಥ ಈ ರ್ಯಾಂಗ್ಲರ್ ಕಾರ್ ಈಗ ಮನೆಗೆ ತಲುಪಿದೆ. ಬಟ್ ಆ ಮನೆಗೆ ತಲುಪಿದಂಥ ಕಾರ್ನಲ್ಲಿ ಆ ಆ ಕಾರಿನ ಮಾಲೀಕ ಅದರಲ್ಲಿ ಇರಲಿಲ್ಲ. ಇನ್ಫ್ಯಾಕ್ಟ್ ದರ್ಶ್ ದರ್ಶನ್ ದರ್ಶನ್ ಎಲ್ಲೂ ಕೂಡ ಕಾಣಲಿಲ್ಲ. ದರ್ಶನ್ ಇಲ್ಲ ಅನ್ನೋದನ್ನು ಖಚಿತಪಡಿಸಲಿಕ್ಕೆ ಆ ವಿಂಡೋ ಗ್ಲಾಸ್ಗಳನ್ನು ಇಳಿಸಿ ಫುಲ್ ಕಾಣುವಂತೆ ಬರಲಾಗಿದೆ. ಯಾಕೆಂದರೆ ಗ್ಲಾಸ್ ಏರಿಸಿದ್ರೆ ದರ್ಶನ್ ಒಳಗಿರಬಹುದು ಅನ್ನೋ ಅನುಮಾನ ಶುರುವಾಗ್ತಾ ಇತ್ತು ಮಾಧ್ಯಮಗಳಿಗೆ ಅಂತ. ಎಲ್ಲೊಂದು ಕಡೆ ಮಾಧ್ಯಮಗಳನ್ನು ಅಥವಾ ಮಾಧ್ಯಮಗಳ ಕಣ್ಣಿಗೆ ಬೀಳದಿರುವಂಥ ಪ್ರಯತ್ನವನ್ನು ಅಲ್ಲಾಗಿರಬಹುದು, ಮುಜುಗರವನ್ನು ತಪ್ಪಿಸ್ಕೊಳ್ಳಿಕ್ಕೆ. ಓಕೆ, ದರ್ಶನ್ ತಮಿಳುನಾಡಿಗೆ ಹೋಗಿದ್ರು, ಇದೇ ಜೀಪಿನಲ್ಲಿ ಹೋಗಿದ್ರು ಅನ್ನೋದಕ್ಕೆ ಅನೇಕ ಕಡೆಗಳಲ್ಲಿ ಟೋಲ್ಗಳನ್ನು ದಾಟಿದ ಸಂದರ್ಭದಲ್ಲಿ ಅದು ರೆಕಾರ್ಡ್ ಆಗಿತ್ತು. ಟೋಲ್ ದಾಟುವಾಗ ಇದೇ ಜೀಪು ರೆಕಾರ್ಡ್ ಆಗಿತ್ತು. ಪುಣಜೂರಿನಲ್ಲಿಯೋ ಅಥವಾ ಚಾಮರಾಜನಗರ ಗಡಿಭಾಗದಲ್ಲಿಯೋ ರೆಕಾರ್ಡ್ ಆಗಿತ್ತು. ಈಗ ಅದೇ ಜೀಪ್ ವಾಪಸ್ ಬಂದಿದೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ದರ್ಶನ್ ವಾಪಸ್ ಬಂದಂಗೆ ಕಾಣಿಸ್ತಾ ಇದೆ. ದರ್ಶನ್ ವಾಪಸ್ ಬಂದಿದ್ದಾರೆ. ಬರುವಂಥ ಮಾರ್ಗ ಮಧ್ಯೆ ಪೊಲೀಸರು ತಡೆದಿದ್ದಾರೆ. ದರ್ಶನ್ನನ್ನು ಪೊಲೀಸ್ ಜೀಪ್ ಒಳಗೆ ಕೂರಿಸಿಕೊಂಡು ಅವರನ್ನ ಹಾಜರುಪಡಿಸಲಿಕ್ಕೆ ಕರೆದುಕೊಂಡು ಹೋಗಿರುವಂಥ ಸಾಧ್ಯತೆಗಳು ಬಹಳ ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ ಇಲ್ಲಿ. ಎಸ್, ಇದು ಹೊಸಕೆರೆಹಳ್ಳಿಯ ನಿವಾಸದ ಜೀಪ್, ಇದು ಬಂದಿರುವಂಥ ಜೀಪ್ ಇದು. ಅವರನ್ನ ನೇರವಾಗಿ ತನಿಖಾಧಿಕಾರಿಗಳು ಆರೋಗ್ಯ ತಪಾಸಣೆಯ ಕಾರಣಕ್ಕಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬಹುದು ಅಥವಾ ಅನ್ನಪೂರ್ಣ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಅಲ್ಲಿಯೇ ವೈದ್ಯಾಧಿಕಾರಿಗಳನ್ನು ಕರೆಸಿಕೊಂಡು ದರ್ಶನ್ ಅವರ ಆರೋಗ್ಯ ತಪಾಸಣೆಯನ್ನು ಮಾಡಬಹುದು. ಆರೋಗ್ಯ ತಪಾಸಣೆಯ ಬಳಿಕ ಆತನನ್ನು ಸೀದಾ ಸೆಷನ್ಸ್ ಕೋರ್ಟ್ಗೆ, ಸಿಟಿ ಸಿವಿಲ್ ಕೋರ್ಟ್ಗೆ ಕರೆದುಕೊಂಡು ಹೋಗಿ ಹಾಜರುಪಡಿಸಬಹುದು. ಅದಾದ ಮೇಲೆ ದರ್ಶನ್ಗೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ತಾರೋ, ಬಳ್ಳಾರಿ ಜೈಲಿಗೆ ಕಳಿಸ್ತಾರೋ ಗೊತ್ತಿಲ್ಲ. ಪರಪ್ಪನ ಅಗ್ರಹಾರಕ್ಕೆ ಕಳಿಸಬಹುದು ಅಂತ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ಅಲ್ಲಿರುವಂಥದ್ದು ಈಗ ಅತ್ಯಂತ ಖಡಕ್ ಆಫೀಸರ್ ದಯಾನಂದ್. ದರ್ಶನ್ ಅವರನ್ನ ಜೈಲಿಗಟ್ಟುವಲ್ಲಿ ದರ್ಶನ್ ಅವರ ವಿರುದ್ಧ ಆರೋಪದ ಅರೆಸ್ಟ್ ಮಾಡಿ ಅತ್ಯಂತ ಶಿಸ್ತುಬದ್ಧವಾದಂಥ ತನಿಖೆ ಮಾಡಿ ಒಂದು ಎಳ್ಳು ಕಾಳಷ್ಟು ಒಂದು ಚಿಕ್ಕ ಎವಿಡೆನ್ಸ್ಗಳನ್ನು ಬಿಡದೆ ಚಾರ್ಜ್ ಶೀಟ್ಗಳಲ್ಲಿ ಸೇರಿಸಿರುವಂಥದ್ದು ದರ್ಶ್ ದಯಾನಂದ್ ಅವರ ಬಹಳ ದೊಡ್ಡ ತನಿಖೆಯ ಭಾಗ ಅದು. ಆದರೆ ಇದೀಗ ಅದೇ ದಯಾನಂದ್ ಜೈಲು ಎ ಡಿ ಜಿ ಪಿ ಆಗಿದ್ದಾರೆ. ಜೈಲಿನಲ್ಲೂ ಕೂಡ ಅತ್ಯಂತ ಕಠಿಣ ವ್ಯವಸ್ಥೆ ಇರುತ್ತೆ. ಪರಪ್ಪನ ಅಗ್ರಹಾರ ಇದ್ದರೂ ಅಷ್ಟೇ, ಅಥವಾ ಬಳ್ಳಾರಿ ಅಗ್ರ ಬಳ್ಳಾರಿ ಜೈಲು ಇದ್ದರೂ ಅಷ್ಟೇ, ಎಲ್ಲಿ ಶಿಫ್ಟ್ ಮಾಡ್ತಾರೋ ನೋಡಬೇಕಾಗಿದೆ.